ಮಹದೇವಪುರ ಪಹಲ್ಗಾಮ್ ಉಗ್ರರ ದಾಳಿಯಲ್ಲಿ ಮಡಿದವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ, ಮೊಂಬತ್ತಿ ನಡಿಗೆ. ಹೌದು, ಮೊನ್ನೆ ನಡೆದ ಗಡಿಯ ಆ ಒಂದು ಘಟನೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನು ಗುರಿಯಾಗಿಸಿಕೊಂಡು ನಡೆದ ಭೀಕರ ಭಯೋತ್ಪಾದಕ ದಾಳಿಯಲ್ಲಿ 27 ಮಂದಿ ಭಾರತೀಯರ ಜೀವಗಳು ಬಲಿಯಾಗಿವೆ. ಇನ್ನು ದುರಂತದಲ್ಲಿ ಪ್ರಾಣ ತೆತ್ತ ಕನ್ನಡಿಗರಿಗೆ ಮಹದೇವಪುರ ಕ್ಷೇತ್ರದ ಹಗದೂರು ಗ್ರಾಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ವನಜಾರೆಡ್ಡಿ ನೇತೃತ್ವದಲ್ಲಿ ಗ್ರಾಮಸ್ಥರಿಂದ ಗೌರವಾರ್ಪಣೆ ಮತ್ತು ಒಗ್ಗಟ್ಟಿನ ಸಂಕೇತವಾಗಿ ಮೊಂಬತ್ತಿ ನಡಿಗೆ, ಮೌನ ಪ್ರಾರ್ಥನೆ ಸಲ್ಲಿಸಿದರು. ಇನ್ನು ಈ ವೇಳೆ ಮಾತನಾಡಿದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಪಿಲ್ಲಾರೆಡ್ಡಿ, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಿರುವ ಪಾಶಾಚಿಕ ಮತ್ತು ಹೀನ ಕೃತ್ಯ ಖಂಡನೀಯ. ಭಯೋತ್ಪಾದಕರು ರಾಕ್ಷಸ ಪ್ರವೃತ್ತಿಯವರು, ಅವರ ಮೇಲೆ ಕೇಂದ್ರ ಸರ್ಕಾರ ದಿಟ್ಟ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಬೀದಿ ಬದಿ ವ್ಯಾಪಾರಿಗಳ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ಜಮೀಲಾ ಬಾನು, ರಾಮಮೂರ್ತಿ ಗೌಡ, ಮಂಜುನಾಥ್, ಮಾಲಾ, ಸುಶೀಲಮ್ಮ, ಭಾರತಿ, ಎಂ ಕೃಷ್ಣಪ್ಪ, ಶ್ವೇತಾ, ಅಬ್ದುಲ್ ರಹಮಾನ್ ಸೇರಿದಂತೆ ಗ್ರಾಮಸ್ಥರು ಇದ್ದರು.
ಖುಷಿ ಆಗ್ತಾ ಇದೆ ನೋಡೋಕ್ಕೆ. ಯಾಕೆಂದ್ರೆ ಜಮ್ಮು ಕಾಶ್ಮೀರದಲ್ಲಿ ಹೆಂಡತಿ ಮುಂದೆನೆ ಗಂಡನ ಸಾಯಿಸಿದ್ರು, ಮತ್ತೆ ಮಕ್ಕಳ ಮುಂದೆನೆ ತಂದೆನ ಸಾಯಿಸಿದ್ರು. ಘನಘೋರ, ನೋಡಕ್ ಆಗ್ತಾ ಇಲ್ಲ. ಆದ್ರೆ ನಮ್ಗೆ ಇಲ್ಲಿ ತುಂಬಾ ಅನ್ಯಾಯ ಆಗಿದೆ. ದಯವಿಟ್ಟು ಕಾಶ್ಮೀರದಲ್ಲಿ ಗಡಿ ಕಾಯೋರನ್ನ ಸ್ವಲ್ಪ ಇನ್ನೂ ಹೆಚ್ಚಾಗಿ ಗಡಿ ಕಾಯಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತೆ. ಯಾಕೆಂದ್ರೆ ಅಲ್ಲಿ ಸೆಕ್ಯೂರಿಟಿ ಯಾರು ಅಷ್ಟು ಚೆನ್ನಾಗಿಲ್ಲ. ಅಲ್ಲಿ ಆ ಪ್ಲೇಸಲ್ಲಿ ಇಡ್ಬೇಕಾಗಿತ್ತು. ಎಲ್ಲಾ ಕಡೆನೂ ಇಟ್ಟಿದ್ದಾರೆ, ಆದ್ರೆ ಆ ಪ್ಲೇಸಲ್ಲಿ ಮಾತ್ರ ಯಾಕೋ ಗೊತ್ತಿಲ್ಲ ಇಟ್ಟಿಲ್ಲ. ದಯವಿಟ್ಟು ಇನ್ನು ಮುಂದೆ ಈ ತರ ಯಾರಿಗೂ ಆಗಬಾರ್ದು ನಾವಂತ ಕೇಳ್ಕೊಂತ ಇದ್ದೀನಿ. ಇದನ್ನ ಖಂಡಿಸ್ತೀನಿ ನಾನು.
ನಾನು ಯಾರಿಗೂ ಭಯಪಡೋದಿಲ್ಲ. ದೇಶಕ್ಕಾಗಿ ನಾವು ಪ್ರಾಣ ಕೊಡುವಂಥವ್ರು. ಇವತ್ತು ಕಾಶ್ಮೀರ ನಮ್ಮ ಭಾರತದ ಅವಿಭಾಜ್ಯ ಅಂಗ. ಪಹಲ್ಗಾಮ್ ಅನ್ನೋದು ಒಂದು ಸ್ವರ್ಗ, ಕಾಶ್ಮೀರದ ಸ್ವರ್ಗ. ಈ ಸ್ವರ್ಗ ಅನ್ನೋ ಜಾಗದಲ್ಲಿ ನಮ್ಮ ಭಾರತೀಯರೆಲ್ಲ ಹೋಗಿ ಅಲ್ಲಿ ಒಂದು ಸುಖವನ್ನ ಪಡಿತಾರೆ. ಈ ಸ್ಕೂಲ್ ರಜಾ ಬಂದಾಗ ಮಕ್ಕಳ ಜೊತೆ ಹೋಗಿ ಆಟ ಆಡ್ಕೊಂಡು ಅಲ್ಲಿ ಇರ್ತಾರೆ. ಇಂಥ ಒಂದು ಜಾಗದಲ್ಲಿ ನಮ್ಮ ಕೇಂದ್ರ ಸರ್ಕಾರ ನಿಜವಾಗ್ಲೂ ಅಲ್ಲಿ ಮಿಲಿಟರಿಯನ್ನ ನೇಮಿಸಬೇಕಾಗಿತ್ತು, ನಮ್ಮ ಸೈನಿಕರನ್ನ ಅಲ್ಲಿ ನೇಮಿಸಬೇಕಾಗಿತ್ತು. ಯಾಕೆ ನೇಮಿಸಿಲ್ಲ, ಯಾಕಲ್ಲಿ ನಮ್ಮ ಸೈನಿಕರಿಲ್ಲ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಏನೇ ಆದ್ರೂ ಪರವಾಗಿಲ್ಲ, ಯಾವತ್ತು ನಮ್ಮ ಉಗ್ರಗಾಮಿಗಳು ನಮ್ಮ ಜನನ ಸಾಯಿಸಿದ್ರು, ನಾವು ದೇಶದ ಪರವಾಗಿದ್ದೇವೆ. ನಾವು ನಮ್ಮ ದೇಶದ ಪರವಾಗಿ ನಾವೆಲ್ಲರೂ ಪ್ರಾಣ ಕೊಡ್ತೇವೆ. ಈ ದೇಶಕ್ಕಾಗಿ ನಾವು ಹೋರಾಟಗಳನ್ನು ಬೇಕಾದ್ರೂ ಮಾಡ್ತೇವೆ, ನಾವು ಪ್ರಾಣ ಕೊಡೋಕ್ಕೂ ರೆಡಿ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದೇನೆಂದ್ರೆ, ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಜಾತಿ ಜನಾಂಗದವರು, ಇವತ್ತು ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಹಿಂದೂಗಳಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಯಾರೇ ಆಗಿರ್ಲಿ, ನಾವೆಲ್ಲ ಭಾರತೀಯರು. ನಾವೆಲ್ಲರೂ ದೇಶಕ್ಕಾಗಿ ಗಟ್ಟಿಯಾಗಿ ನಿಂತ್ಕೊಂಡಾಗ ಬೇರೊಬ್ಬ ದೇಶದವರು ನಮ್ಮ ನೋಡಿ ಭಯ ಪಡಬೇಕು. ಏನಪ್ಪ, ಈ ದೇಶದಲ್ಲಿ ಎಷ್ಟೇ ಗಲಾಟೆ ಇದ್ರು, ಎಷ್ಟೇ ಏನು ಮಾಡಿದ್ರು ಇವರೆಲ್ಲ ಒಗ್ಗಟ್ಟಾಗಿದ್ದಾರೆ, ಇವರೆಲ್ಲ ಜನಾಂಗದವರು ಒಗ್ಗಟ್ಟಾಗಿದ್ದಾರೆ, ನಾವು ಯಾರು ಇವ್ರನ್ನ ಭಾರತ ದೇಶವನ್ನ ಅಲ್ಲಾಡ್ಸೋಕ್ಕಾಗೋದಿಲ್ಲ. ಇವತ್ತು ನಮ್ಮ ಮಲ್ಲಿಕಾರ್ಜುನ ಸಾಹೇಬರು ಒಂದು ಮಾತು ಹೇಳಿದ್ರು ನೋಡಿ, ನಮ್ಮ ದೇಶದಲ್ಲಿ ನಾವು ಇವತ್ತು ಈ ಸರ್ಕಾರಕ್ಕೆ ನಾವು ಬೆಂಬಲ ಕೊಡ್ತೀವಿ, ಯಾಕಂದ್ರೆ ನಮ್ಮ ದೇಶನ ನಾವು ಬಿಟ್ಕೊಡೋದಿಲ್ಲ. ದೇಶ ಬಂದಾಗ ನಾವು ರಾಜಕೀಯ ಮಾಡೋದಿಲ್ಲ.
ರಾಜಕೀಯ ಮಾಡೋದಿಲ್ಲ, ಮಾಡೋದಿಲ್ಲ. ನಾವೆಲ್ಲ ದೇಶಕ್ಕಾಗಿ ಪ್ರಾಣ ಕೊಡುವಂಥವ್ರು. ಅದಕ್ಕಾಗಿ ನಾವು ದೇಶದ ಏನ್ ಪ್ರಧಾನಮಂತ್ರಿಗಳಿದ್ದಾರೆ ಇವತ್ತು ಮೋದಿಜಿಯವರು, ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲ ಅಂತ ನಾವು ರಾಹುಲ್ ಗಾಂಧಿ ಅವರು ಘೋಷಣೆ ಮಾಡಿದ್ರು, ಮಲ್ಲಿಕಾರ್ಜುನ ಖರ್ಗೆ ಅವರು ಘೋಷಣೆ ಮಾಡಿದ್ರು. ಇಡೀ ಪಾರ್ಲಿಮೆಂಟಲ್ಲಿರೋ ಎಂಪಿಗಳೆಲ್ಲನೂ ಇವತ್ತು ನಮ್ಮ ದೇಶದ ಪರವಾಗಿ ಗಟ್ಟಿಯಾಗಿ ನಿಂತಿದ್ದಾರೆ. ಅವರು ಗಟ್ಟಿಯಾಗಿ ನಿಂತಿದ್ದಾರೆ ಅಂದ್ರೆ ಅದಕ್ಕಿಂತ ನಮಗೆ ಬೇರೆ ಒಂದಿಲ್ಲ. ನಾವು ಅವರಿಂದ ನಮ್ಮ ದೇಶಕ್ಕಾಗಿ ನಾವು ಮುಂಚೂಣಿಯಲ್ಲಿ ಯಾವತ್ತೂ ಇರ್ತೀವಿ ಅಂತ ಹೇಳ್ತಾ ಈ
ಇನ್ನು ನಮ್ಮ ಕಾಶ್ಮೀರದಲ್ಲಿ ಈ ತರ ಉಗ್ರಗಾಮಿಗಳು ಈ ತರ ಒಂದು ಸಾವು ನೋವು ಆಗಿದೆಯೋ, ದಯವಿಟ್ಟು ಅದನ್ನ ನಾವು ಖಂಡಿಸ್ತೀವಿ. ಉಗ್ರಗಾಮಿ ಯಾರೇ ಆಗಿದ್ರು ಇದು ತಪ್ಪು ತಪ್ಪೆ. ನಾವು ಅವ್ರಿಗೆ ಒಂದು ತಕ್ಕ ಶಿಕ್ಷೆ ಕೊಡೋವರೆಗೂ ನಾವು ಬಿಡೋದಿಲ್ಲ. ನಾವು ಅದನ್ನ ಏನ್ ಶಿಕ್ಷೆ ಇದೆ ಅದನ್ನ ಮಾಡ್ಬೇಕು. ಇದನ್ನ ಜಾತಿ ಭೇದ ಭಾವ ಧರ್ಮ ಬೇಡ. ನಾವೆಷ್ಟು ದಿನ ಇಲ್ಲಿದ್ದೀವಿ, ನಮ್ಗೆಲ್ಲಾ ನಾವು ಒಂದೇ ಅಣ್ಣ ತಮ್ಮಂದಿ ತರ. ನಮ್ಮ ವನಜಾ ಮೇಡಮ್ ಇದ್ದಾರೆ, ಇಷ್ಟು ದಿನ ನಾವು ಒಟ್ಟಿಗಿದ್ದೀವಿ. ಒಂದು ಹಿಂದೂ ಒಂದು ಮುಸ್ಲಿಂ ನಾವು ಯಾವತ್ತೂ ಭೇದ ಭಾವ ಮಾಡಿಲ್ಲ. ಎಲ್ಲಾ ಕಡೆ ಒಂದು ಅಣ್ಣ ತಮ್ಮಂದಿರೋ ತರ ಇದ್ದೀವಿ. ನಮಗ್ ತೊಂದ್ರೆ ಆದ್ರೆ ಅವ್ರು ಇದ್ದಾರೆ, ಅವ್ರಿಗೆ ತೊಂದ್ರೆ ಆದ್ರೆ ನಾವು ಇದ್ದೀವಿ. ಎಲ್ಲೇ ಒಂದು ಸಾವು ನೋವು ಆದ ತಕ್ಷಣ ಅಲ್ಲಿ ಇದು ಬಂದ್ಬಿಡುತ್ತೆ, ಜಾತಿ ಭೇದ ಭಾವ. ದಯವಿಟ್ಟು ಧರ್ಮನ ತರಬೇಡಿ ಇದ್ರಲ್ಲಿ. ಇದು ಯಾರ್ ಮಾಡಿದಾರ ಅವ್ರು ಎಂತವ್ರೇ ಆಗಿದ್ರು ಅವ್ರಿಗೆ ಶಿಕ್ಷೆ ಕೊಡಿ, ನಾವು ಸಪೋರ್ಟ್ ಮಾಡ್ತೀವಿ, ಉಗ್ರವಾದ ಹೋರಾಟ ಮಾಡ್ತೀವಿ. ನಾವೆಲ್ಲ ಸೇರಿ ನಾವು ಎಷ್ಟು ಜನ ಇದ್ದೀವಿ, ನಾವು ಎಲ್ಲಿ ಬೇಕಾದ್ರೂ ಹೋರಾಟ ಮಾಡಕ್ ರೆಡಿ ಇದ್ದೀವಿ. ಇವತ್ತೇನ್ ಆಗಿದೆಯೋ ಸಾವು ನೋವು ಅದನ್ನ ಖಂಡಿಸ್ತೀವಿ. ಇಲ್ಲಿ ಅವ್ರಿಗೆ ಧೈರ್ಯ ತುಂಬಬೇಕು ದೇವ್ರು. ಯಾರು ಸಾವು ನೋವಾಗಿದ್ಯೋ ಅವ್ರಿಗೆ, ಅವ್ರ ಮನೆಯವ್ರಿಗೆ ಶಾಂತಿ ಮತ್ತೆ ಧೈರ್ಯ ತುಂಬಬೇಕು. ನಾನು ಅವ್ರಿಗೆ ದೇವ್ರ ಹತ್ರ ಬೇಡ್ಕೋತೀನಿ.